ये भी आज की ज्ञान के नाल ऊपर जे मी थेरेपी भी रहा है तो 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 सर

ತಾಂಡರಕ್ಕೆ ನಂಗೆ ತಿಳಿದಿತ್ತು ಹೆಂಡೋದರ ಸ್ತೋತ್ರ ಸ್ತೋತ್ರ ಕಂಡ್ರೆ ನೋಡಿ ಅಪ್ಪ ಅವನಿಗೆ ನಂಗಿಯೇ ಇಟ್ಟಿಲ್ಲ ಎಲ್ಲ ಕಟಿಯ ಹೆಣ್ಣು ಕಡೆ ಕೇಳ್ತಿತ್ತು ಬಂದಿದೆ ಎಳ್ಳುವುದೇ ಅವನು ಕಡೆ ಎಲ್ಸೂರು ನಮಗೆ ದೇವಸ್ಥಾನ ಇಲ್ಲ ಅರ್ಜಿಗಳು ಕೊಡ್ತೀನಿ ಅವ್ರು ಡಾಕ್ಟ್ರೇಲ್ಲ ಅಂಜನು ಅದನ್ನು ಕಾದ್ರಮಕ್ಕಾಗಿ ಅವರಿಗೆ ನಾನು ದೇಹದಲ್ಲಿ

நாமத்துல செதுக்குறது நல்லபீதா